ನಮಸ್ತೆ. ಇವತ್ತಿನ ದಿನ ನಾವು ಏನು ನೋಡೋಣ ಅಂದ್ರೆ ಗುಪ್ತರ ಸಾಮ್ರಾಜ್ಯದ ಬಗ್ಗೆ ನೋಡೋಣ. ಈ ಗುಪ್ತರ ಆರಂಭಿಕ ಎಲ್ಲಿಂದ ಬಂತು, ಈ ಗುಪ್ತರು ಎಲ್ಲಿಂದ ನಮ್ಗೆ ಪರಿಚಯ ಆದರು, ಗುಪ್ತರ ಸ್ಥಾಪಕ ಯಾರು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಗುಪ್ತ ಅಂತಕ್ಕಂಥದ್ದು ಮೌರ್ಯರ ಪತನಾನಂತರ ಉತ್ತರ ಭಾರತದಲ್ಲಿ ಬಂದವರು ಇವರು. ಮೌರ್ಯರ ಪತನಾನಂತರ ಉತ್ತರ ಭಾರತದಲ್ಲಿ ಕಾಣಿಸಿಕೊಂಡವರು ಯಾರಂದ್ರೆ ಗುಪ್ತರು. ಈ ಗುಪ್ತರು ಅಂದ್ರೆ ಉತ್ತರ ಭಾರತದಲ್ಲಿ ಸುಮಾರು 1.5 ಶತಮಾನದವರೆಗೆ ಯಾವುದೇ ಬಲಿಷ್ಠ ರಾಜಕೀಯ ಅಸ್ತಿತ್ವದಲ್ಲಿರಲಿಲ್ಲ. 1.5 ಶತಮಾನದವರೆಗೆ ಯಾವುದೊಂದು ಬಲಿಷ್ಠ ರಾಜ್ಯ ಅಸ್ತಿತ್ವಕ್ಕೆ ಇರಲಿಲ್ಲ. ಸಣ್ಣ ಪುಟ್ಟ ರಾಜ್ಯಗಳು ಮತ್ತು ಸಂಸ್ಥಾನಗಳು ತಮ್ಮ ತಮ್ಮೊಳಗೆ ಏನಂದ್ರೆ ಕಚ್ಚಾಡ್ತಿದ್ವು. ಉದಾಹರಣೆಗೆ ವಾಕಾಟಿ ಮತ್ತು ನಾಗ, ಮೌಕಾರಿ ಮತ್ತು ಗುಪ್ತರಂತಹ ಕೆಲವು ರಾಜಪ್ರಭುತ್ವಗಳು ಮತ್ತು ಲಿಚ್ಚವಿ, ಯೌದಿಯರು, ಮಾಳ್ವರು ಮುಂತಾದ ಗಣರಾಜ್ಯಗಳಿದ್ದವು. ಸುಮಾರು ಯಾವಾಗಂದ್ರೆ 300ರಲ್ಲಿ, ಸಾಮಾನ್ಯ ಶಕ 300ರಲ್ಲಿ ಗುಪ್ತರ ಒಂದು ಪ್ರಬಲ ರಾಜ್ಯ ಅಂದ್ರೆ ಗುಪ್ತರ ಒಂದು ಪ್ರಬಲ ರಾಜ್ಯ ಏನಂತಂದ್ರೆ ಅಸ್ತಿತ್ವಕ್ಕೆ ಬಂತು. ಇವರ ಕಾಲ ಧರ್ಮ, ಲಿಪಿ, ಸಾಹಿತ್ಯ, ಶಿಕ್ಷಣ, ತಂತ್ರಜ್ಞಾನ ಮತ್ತು ವಿಜ್ಞಾನ ಮುಂತಾದವುಗಳಲ್ಲಿ ಅಭಿವೃದ್ಧಿ ಆಯ್ತಂತ ಹೇಳ್ಬೋದು. ಇನ್ನು ಈ ಗುಪ್ತರ ಸ್ಥಾಪಕ ಯಾರಂದ್ರೆ ಶ್ರೀಗುಪ್ತ ಅಂತ ಹೇಳ್ಬೋದು. ಗುಪ್ತರ ಸ್ಥಾಪಕ ಶ್ರೀಗುಪ್ತ. ಈ ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈ ಗುಪ್ತರ ನೋಡ್ರಿ, ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಏನಂತ ಕರೀತಾರೆ ಅಂದ್ರೆ ಸುವರ್ಣಯುಗ. ಏನಂತ ಕರೀತಾರೆ ಅಂದ್ರೆ ಸುವರ್ಣಯುಗ ಅಂತ ಕರೀತಾರೆ. ಗುಪ್ತರ ಮೂಲಾಧಾರಗಳು ಅಂದ್ರೆ ಅವರ ಗುಪ್ತರ ಬಗ್ಗೆ ನಮ್ಗೆ ತಿಳಿಸುವ ಕೃತಿಗಳು, ಬರವಣಿಗೆಗಳು ಯಾವುವು ಅಂದ್ರೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಒಂದು, ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ. ಇನ್ನು ಕಾಳಿದಾಸನ ಕೃತಿಗಳು ಸಹ ನಮ್ಗೆ ಗುಪ್ತರ ಮೂಲದ ಬಗ್ಗೆ ತಿಳಿಸುತ್ತೆ. ನೆಕ್ಸ್ಟ್ ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ ಅಂತಕ್ಕಂಥದ್ದು. ನೆಕ್ಸ್ಟು ರಾಜಶೇಖರನ ಕಾವ್ಯಮೀಮಾಂಸೆ ಅಂತಕ್ಕಂಥದ್ದು ನಮ್ಗೆ ಗುಪ್ತರ ಮೂಲವನ್ನು ತಿಳಿಸುವಂಥ ಒಂದು ಕೃತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಫಾಹಿಯನ್ ಮತ್ತು ಇತ್ಸಿಂಗರ ಬರವಣಿಗೆಗಳು ಸಹ ನಮ್ಗೆ ಏನು ಮಾಡ್ತಾವಂದ್ರೆ ಗುಪ್ತರ ಮೂಲಾಧಾರವನ್ನು ತಿಳಿಸ್ತೈತಿ. ನೆಕ್ಸ್ಟ್ ಇವರ ರಾಜಕೀಯ ಇತಿಹಾಸ ನೋಡೋದಾದ್ರೆ ಅಂದ್ರೆ ಇದರ ಸ್ಥಾಪಕ, ಇದು ರಾಜಕೀಯ ಅಭಿವೃದ್ಧಿ ಹೆಂಗಾಯ್ತು ಅಂತ ನೋಡೋದಾದ್ರೆ ನಿಮ್ಗಾಗಲೇ ಹೇಳಿದ್ ನಾನು, ಗುಪ್ತರ ಸ್ಥಾಪಕ ಯಾರಂದ್ರೆ ಶ್ರೀಗುಪ್ತ. ಈ ಗುಪ್ತ ವಂಶದ ಮೊದಲ ದೊರೆ ಶ್ರೀಗುಪ್ತ ಅಂತ ಹೇಳ್ಬೋದು. ಸ್ಥಾಪಕನು ಶ್ರೀಗುಪ್ತ ಕೇಳ್ತಾರೆ ಇನ್ನು ಒಂದು ಮಾರ್ಕ್ಸಿಗೆ. ಸ್ಥಾಪಕ ಶ್ರೀಗುಪ್ತ ಆದರೂ ಸಹ ಇವನ ಮಗ ಯಾರಂದ್ರೆ ಘಟೋತ್ಕಚ ಗುಪ್ತ. ಘಟೋತ್ಕಚ ಗುಪ್ತ ಇವನ ಮಗ. ಸಾಮಾನ್ಯ ಶಕ 320ರಲ್ಲಿ ಮೊದಲನೆಯ ಚಂದ್ರಗುಪ್ತನ ಸಿಂಹಾಸನಾರೂಢದೊಂದಿಗೆ ನೋಡ್ರಿ, 320ರಲ್ಲಿ ಮೊದಲನೇ ಚಂದ್ರಗುಪ್ತನ ಸಿಂಹಾಸನಾರೂಢದೊಂದಿಗೆ ಗುಪ್ತ ಶಕೆ ಅಂತಕ್ಕಂಥದ್ದು ಆರಂಭ ಆಗುತ್ತೆ. ಏನಾಗುತ್ತಂದ್ರೆ ಗುಪ್ತ ಶಕೆ ಇಂಪಾರ್ಟೆಂಟ್, 2 ಮಾರ್ಕ್ಸಿಗೆ ಕೇಳ್ತಾರೆ, 2 ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಐತೆ ನೋಡ್ಕೊರಿ. ಗುಪ್ತ ಶಕೆ ಅಂತಕ್ಕಂಥದ್ದು ಆರಂಭ ಆಯ್ತು ಅಂತಂದು ಹೇಳ್ಬೋದು. ಮತ್ತು ಇವನ ಏನಂತ ಕರೀತಾರೆ ಅಂದ್ರೆ ಗುಪ್ತ ಸಂತತಿಯ ಮೊದಲನೆಯ ದೊರೆ ಅಂತಕ್ಕಂಥದ್ದನ್ನು ಚಂದ್ರಗುಪ್ತನನ್ನು ಕರೀತಾರೆ. ನೆಕ್ಸ್ಟ್ ಇವನ ಆರಂಭಿಕ ರಾಜಧಾನಿ ಯಾವುದಾಗಿತ್ತಂದ್ರೆ ಪಾಟಲಿಪುತ್ರವಾಗಿತ್ತು. ಆರಂಭಿಕ ರಾಜಧಾನಿ, ಗುಪ್ತರ ಆರಂಭಿಕ ರಾಜಧಾನಿ ಯಾವುದಂದ್ರೆ ನೋಡ್ರಿ, ಗುಪ್ತರ ಆರಂಭಿಕ ರಾಜಧಾನಿ ಪಾಟಲಿಪುತ್ರವಾಗಿತ್ತು.
ಚಂದ್ರಗುಪ್ತನು ಏನು ಮಾಡಿದ ಅಂದ್ರೆ ಲಿಚ್ಚವಿ ವಂಶಕ್ಕೆ ಸೇರಿದ ಕುಮಾರದೇವಿಯನ್ನೇ ಮದುವೆಯಾಗಿ ತನ್ನ ಸ್ಥಾನವನ್ನು ಬಲಪಡಿಸಿಕೊಂಡನು. ಈತನ ನಂತರ ಇವನ ಮಗನಾಗಿರ್ತಕ್ಕಂಥ ಸಮುದ್ರಗುಪ್ತ ಅಧಿಕಾರಕ್ಕೆ ಬರ್ತಾನೆ. ಇವ ಯಾರನ್ನ ಮದುವೆ ಆಕ್ಕನಂದ್ರೆ ಲಿಚ್ಚವಿ ವಂಶದ ಲಿಚ್ಚವಿ ಕುಲಕ್ಕೆ ಸೇರಿರ್ತಕ್ಕಂಥ ಕುಮಾರದೇವಿಯನ್ನು ಮದುವೆ ಆಕ್ಕನ. ಯಾರನ್ನಂದ್ರೆ ಕುಮಾರದೇವಿ ಅಂತಕ್ಕಂಥಕ್ಕಿನ ಮದುವೆ ಆಕ್ಕನ. ನೆಕ್ಸ್ಟ್ ಇವನ ಮಗನ ಯಾರಂದ್ರೆ ಸಮುದ್ರಗುಪ್ತ. ಸಮುದ್ರಗುಪ್ತ 10 ಮಾರ್ಕ್ಸಿಗೆ ಕೇಳ್ತಾರೆ, ಇಂಪಾರ್ಟೆಂಟ್ ಇವ. ಇಲ್ಲಾಂದ್ರೆ 5 ಮಾರ್ಕ್ಸಿಗಂತೂ ಇಂಪಾರ್ಟೆಂಟ್ ಇರ್ತಾನೆ ಇವ. 10 ಮಾರ್ಕ್ಸ್ ಅಥವಾ 5 ಮಾರ್ಕ್ಸಿಗೆ ಇಂಪಾರ್ಟೆಂಟ್ ನೋಡ್ಕೊರಿ. ಸೆಕೆಂಡ್ PU ಎಕ್ಸಾಮ್ದು ಭಾಳ ಇದು ಇಂಪಾರ್ಟೆಂಟ್ ಅಂದ್ರೆ ಸೆಕೆಂಡ್ PUದವ್ರಿಗೆ, ಸೆಕೆಂಡ್ PUC ನೋಡ್ಕೊರಿ, ಬಿಡಕ್ಕೆ ಹೋಗ್ಬಿಡ್ರಿ. ಒಟ್ಟು 5 ಮಾರ್ಕ್ಸಿಗೆ ಅವ್ರು 10 ಮಾರ್ಕ್ಸಿಗಂತೂ ಇದು ಪಕ್ಕಾ ಬರುತ್ತೆ ಸಮುದ್ರಗುಪ್ತ. ಇನ್ನು ಗುಪ್ತ ಅಂತ ನೋಡೋದಾದ್ರೆ ಗುಪ್ತ ಯಾವಾಗ ಅಧಿಕಾರಕ್ಕೆ ಬರ್ತಾನಂದ್ರೆ ಸಾಮಾನ್ಯ ಶಕ ಯಾವಾಗ ಬರ್ತಾನಂದ್ರೆ ಸಾಮಾನ್ಯ ಶಕ 335ರಿಂದ 375ರೊಳಗೆ ಅಧಿಕಾರಕ್ಕೆ ಬರ್ತಾನೆ ಇವ. 335ರಿಂದ 375ಕ್ಕೆ ಅಧಿಕಾರಕ್ಕೆ ಬರ್ತಾನೆ. ಸಮುದ್ರಗುಪ್ತ ಗುಪ್ತ ಸಂತತಿಯ ಶ್ರೇಷ್ಠ ದೊರೆ. ಇವನು 40 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದನು. ಇವ ಎಷ್ಟು? 40 ವರ್ಷಗಳ ಕಾಲ ಆಳ್ವಿಕೆ ನಡೆಸ್ತಾನೆ. 14 ಇಯರ್ಸ್, 40 ವರ್ಷಗಳ ಕಾಲ ಆಳ್ವಿಕೆ ನಡೆಸ್ತಾನೆ ಅಂತ ಹೇಳ್ಬೋದು. ಇವಂಗೆ ಏನಂತ ಕರೀತಾರಂದ್ರೆ ಇವನು ಒಬ್ಬ ಇವರ ತಂದೆಯಂತೆ ಮಹಾ ಆಕಾಂಕ್ಷೆ ಅಂತ ಹೊಂದಿದ ಅರಸನಾಗಿದ್ದು ಚಕ್ರವರ್ತಿ ಆಗಬೇಕೆಂಬ ಅಪೇಕ್ಷೆಯನ್ನು ಹೊಂದಿದ್ದನು ಇವ. ಇವನ ದಿಗ್ವಿಜಯಗಳನ್ನು ನೋಡುವುದಾದ್ರೆ ನಾಲ್ಕದವು, ನಾಲ್ಕು ಪಾಯಿಂಟ್ಸ್ ಅದಾವು ದಿಗ್ವಿಜಯಗಳ. ಏನಂದ್ರೆ 4 ಪಾಯಿಂಟ್ಸ್ ಅದಾವು. ಅವ್ಯಾವ ಅಂದ್ರೆ 1 ಉತ್ತರ ಭಾರತದ ದಂಡಯಾತ್ರೆ, ಉತ್ತರ ಭಾರತದ ದಂಡಯಾತ್ರೆ. 2 ದಕ್ಷಿಣ ಭಾರತದ ದಂಡಯಾತ್ರೆ, ದಕ್ಷಿಣ ಭಾರತದ ದಂಡಯಾತ್ರೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಮತ್ತೇನು ಮಾಡ್ತಾನಂದ್ರೆ ಇವ ಅರಣ್ಯ ರಾಜ್ಯಗಳ ಮೇಲೆ ದಾಳಿ ಮಾಡ್ತಾನೆ. ಎಲ್ಲಂದ್ರೆ ಅರಣ್ಯ ರಾಜ್ಯಗಳು. ನೆಕ್ಸ್ಟ್ ಗಡಿ ರಾಜ್ಯಗಳ ಮೇಲೆ ಆಳ್ವಿಕೆ ಮಾಡ್ತಾನೆ. 4 ಪಾಯಿಂಟ್ಸ್ ಅಷ್ಟದ ಇವನು ನೋಡ್ಕೊರಿ. 5 ಮಾರ್ಕ್ಸಿಗಂತೂ ಬರ್ಬೋದು, ಫಿಕ್ಸ್ ಬರ್ತಾನೆ ಸೆಕೆಂಡ್ PUದವ್ರೆ ನೋಡ್ಕೊರಿ. ಉತ್ತರ ಭಾರತದ ಮೇಲೆ ದಂಡ ಎತ್ತಿ ಹೊಕ್ಕನ. ಇವನ ಅಧಿಕಾರ ಆರಂಭದ ವರ್ಷವನ್ನು ಏನಂತ ಕರಿತಾರೆ? ಆರ್ಯವತ ಅಂತ ಕರಿತಾನೆ. ಉತ್ತರ ಭಾರತದ 9 ಆರ್ಯವತ ಅಂತ ಕರಿತಾನೆ. ಇವನು ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗಿದ್ದಂತಕ್ಕಂಥದ್ದನ್ನು ಹೇಳುವ ಶಾಸನ ಯಾವುದಂದ್ರೆ ಅಲಹಾಬಾದ್ ಸ್ತಂಭ ಶಾಸನ. ಯಾವುದಂದ್ರೆ ಅಲಹಾಬಾದ್ ಸ್ತಂಭ ಶಾಸನ, ಹರಿಸೇನಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಅಲಹಾಬಾದ್ ಸ್ತಂಭ ಶಾಸನ. ಈ ಹರಿಸೇನ ಯಾರಂದ್ರೆ ಇವನ ಆಸ್ಥಾನಿಕನು ಹೌದು, ಸಮುದ್ರಗುಪ್ತನ ದಂಡನಾಯಕನು ಹೌದು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇವ ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿ 9 ರಾಜರನ್ನು ಸೋಲಿಸ್ತಾನ. ಯಾರಂದ್ರೆ 9 ರಾಜರನ್ನು ಸೋಲಿಸ್ತಾನ. ಅದ್ರೊಳಗೆ ಯಾರಂದ್ರೆ ನಂದಿವರ್ಮನ್ ಮತ್ತು ಬಾಲವರ್ಮನ್, ಚಂದ್ರವರ್ಮನ್, ನಾಗದತ್ತ, ನಾಗಸೇನ, ಗಣಪತಿ ನಾಗ, ಅಚ್ಯುತ್ಯ, ಮಾತಿಲ ಮತ್ತು ರುದ್ರದೇವ. ಭಾಳ ಈಸಿ ಅದಾರ, ನೋಡ್ಕೊಡ್ರಿ, ಚಂದಾಗ ಅರ್ಥ ಮಾಡ್ಕೊರಿ. ನಂದಿವರ್ಮನ್ ಸೋಲಿಸ್ತಾನ ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗಿ, ಬಾಲವರ್ಮನನ್ನು ಸೋಲಿಸ್ತಾನ, ಚಂದ್ರವರ್ಮನನ್ನು ಸೋಲಿಸ್ತಾನ. ಮತ್ತೇನು ಮಾಡ್ತಾನೆ? ಚಂದ್ರವರ್ಮನ ಸೋಲಿಸಿ ರುದ್ರದೇವ, ಮಾತಿಲ, ಅಚ್ಯುತ್ಯ ಮತ್ತು ಗಣಪತಿ ನಾಗ, ನಾಗಸೇನ ಮತ್ತು ನಾಗದತ್ತಕರಂತರನ್ನ ಎಲ್ಲರನ್ನೂ ಸೋಲಿಸ್ತಾನೆ. ಉತ್ತರ ಭಾರತಕ್ಕೆ ಹೋಗಿ ಸೋಲಿಸಿ ಅವರ ರಾಜ್ಯನ ಏನು ಮಾಡ್ತಾನೆ? ತನ್ನ ರಾಜ್ಯದೊಳಗೆ ವಿಲೀನ ಮಾಡ್ಕೋತಾನೆ. ಇದನ್ನ ಏನಂತ ಕರೀತಾರೆ ಅಂದ್ರೆ ವಿಜಯ ಅಂತ ಕರೀತಾರೆ. ವಿಜಯ. ಇವ ಎರಡು ಟೈಪ್ ಮಾಡ್ತಾನೆ ಯುದ್ಧಗಳನ್ನು, ಎರಡು ಟೈಪು. ಒಂದು ಧರ್ಮ ವಿಜಯ ಅಂತಕ್ಕಂಥದ್ದು ಮಾಡ್ತಾನೆ, ಇನ್ನೊಂದು ದಿಗ್ವಿಜಯ ಅಂತಕ್ಕಂಥದ್ದನ್ನು ಮಾಡ್ತಾನೆ. ಧರ್ಮ ವಿಜಯದನ್ನು ಎಲ್ಲಿ ಮಾಡ್ತಾನೆ ಅಂದ್ರೆ ದಕ್ಷಿಣ ಭಾರತದಲ್ಲಿ ಮಾಡ್ತಾನೆ. ಉತ್ತರ ಭಾರತದಲ್ಲಿ ದಿಗ್ವಿಜಯ ಅಂತಕ್ಕಂಥದ್ದನ್ನು ಮಾಡ್ತಾನೆ. ಅಂದ್ರೆ ಏನಂದ್ರೆ ಉತ್ತರ ಭಾರತದಲ್ಲಿ ಗೆದ್ದಂತಹ ಪ್ರದೇಶಗಳನ್ನು ಅವ್ರಿಗೆ ಬಿಟ್ಟು ಕೊಡೋದಿಲ್ಲ, ತನ್ನ ರಾಜ್ಯದಲ್ಲಿನ ಲೀನ ಮಾಡ್ಕೋತಾನೆ ಇವ, ತನ್ನ ರಾಜ್ಯದಲ್ಲಿನ ಲೀನ ಮಾಡ್ಕೋತಾನೆ. ಈ 9 ರಾಜ್ಯರನ್ನು ಸೋಲಿಸಿ ಇವರ ರಾಜ್ಯಗಳನ್ನ ತನ್ನ ರಾಜ್ಯದಲ್ಲಿ ಲೀನ ಮಾಡ್ಕೋತಾನೆ. ಆದ್ರೆ ದಕ್ಷಿಣ ಭಾರತದಲ್ಲಿ ಆ ಥರ ಮಾಡೋದಿಲ್ಲ. ಏನು ಮಾಡ್ತಾನಂದ್ರೆ ದಕ್ಷಿಣ ಭಾರತದಲ್ಲಿ ನೋಡ್ರಿ, ದಕ್ಷಿಣ ಭಾರತದಲ್ಲಿ ದಂಡೆತ್ತಿ ಹೊಕ್ಕನ. ಅಲ್ಲಿ ಒಂಬತ್ತಲ್ಲ ಎಷ್ಟು ಮಂದಿ, 12 ಮಂದಿನ ನೋಡ್ರಿ, 12 ಮಂದಿನ ಸೋಲಿಸ್ತಾನ. 12 ಮಂದಿ ಸೋಲಿಸಿ ಅವರ ರಾಜ್ಯಗಳನ್ನು ಅವ್ರಿಗೆ ನೀಡ್ತಾನೆ. ಅವ್ರಿಗೆ ರಾಜ್ಯಗಳನ್ನ ಅವ್ರಿಗೆ ನೀಡಿ ಅವರಿಂದ ಕಪ್ಪು ಕಾಣಿಕೆಗಳನ್ನ ಮಾತ್ರ ವಸೂಲಿ ಮಾಡ್ತಾನೆ. ಇದನ್ನ ಏನಂತಾರೆ ಅಂದ್ರೆ ಧರ್ಮ ವಿಜಯ ಅಂತಕ್ಕಂಥದ್ದು. ಇಂದ್ರೆ ಇಲ್ಲಿ 12 ರಾಜ್ಯರು ಯಾರಂದ್ರೆ ಕೋಸಲದ ಮಹೇಂದ್ರ ಇಂಪಾರ್ಟೆಂಟ್, 2 ಮಾರ್ಕ್ಸಿನೂ ಕೇಳ್ತಾರ, ಇಲ್ಲ 5 ಮಾರ್ಕ್ಸಿಗೆ ಇಡೀ ಟೋಟಲ್ ಆಗಿ ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ವಿವರಿಸಿ ಅಂತ ಕೇಳ್ತಾರ. ಇಲ್ಲಿ ಕೋಸಲದ ಮಹೇಂದ್ರನನ್ನು ಸೋಲಿಸ್ತಾನ, ಕೌರಲದ ಮಂಟರಾಜ, ಕೊಟ್ಟೂರದ ಸ್ವಾಮಿದತ್ತ ಮತ್ತು ಕಂಚಿಯ ವಿಷ್ಣುಗೋಪ, ಅವಮುಕ್ತದ ನೀಲರಾಜ, ದೇವರಾಷ್ಟ್ರದ ಕುಬೇರ, ಮಹಾಕಾಂತಾರದ ವ್ಯಾಘ್ರರಾಜ, ಪಿಸ್ತುಪುರದ ಮಹೇಂದ್ರ, ಯರವಂಡಪಲ್ಲಿಯ ದಮನ, ವೆಂಗಿಯ ಹಸ್ತಿವರ್ಮನ್, ಪಲಕ್ಕಾಡದ ಉಗ್ರಸೇನ, ಕುಸಲಾಪುರದ ಧನಂಜಯ ಮುಂತಾದ 12 ರಾಜರನ್ನು, ಯಾರಂದ್ರೆ 12 ರಾಜರನ್ನು ಸೋಲಿಸಿ ಅವರ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ವಶಪಡಿಸ್ಕೊಂಡು ಸಹ ಅವರಿಗೆ ನೀಡ್ತಾನೆ. ಇದನ್ನು ಧರ್ಮ ವಿಜಯ ಅಂತ ಕರೀತಾರೆ. ಏನಂದ್ರೆ ಧರ್ಮ ವಿಜಯ ನೆನ್ಪಿಟ್ಕೋರಿ. ಧರ್ಮ ವಿಜಯ ಮತ್ತು ದಿಗ್ವಿಜಯ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಐತಿ. ಹೋಗ ಅರಣ್ಯ ರಾಜ್ಯಗಳ ಮೇಲೆ ದಂಡ ಹೊಕ್ಕನ. ಅರಣ್ಯ ರಾಜ್ಯಗಳ ಮೇಲೆ ಹೋಗಿ ಏನು ಭಾಳ ಇಲ್ಲ, ಅಲ್ಲಿ ವಿಂಧ್ಯ ಪರ್ವತ ಗೆಲ್ತಾನ. ವಿಂಧ್ಯ ಪರ್ವತದ ಅರಣ್ಯ ರಾಜ್ಯಗಳಾಗಿರ್ತಕ್ಕಂಥ ಜಬ್ಬಲ್ಪುರ್ ಮತ್ತು ರೇವಾ ಮತ್ತು ನಾಗ್ಪುರ್ ಮತ್ತು ಬಾಗೇಲ್ಖಂಡಗಳನ್ನು ಸಮುದ್ರಗುಪ್ತ ಆಕ್ರಮಣ ಮಾಡ್ಕೋತಾನ. ಏನು ಮಾಡ್ತಾನಂದ್ರೆ ಸಮುದ್ರಗುಪ್ತ ಅರಣ್ಯ ರಾಜ್ಯಗಳ ಮೇಲೆ ದಂಡೆತ್ತಿ ಹೊಕ್ಕನ. ಅಲ್ಲಿ ವಿಂಧ್ಯ ಪರ್ವತದ ರಾಜ್ಯಗಳಾಗಿರ್ತಕ್ಕಂಥ ಅರಣ್ಯ ರಾಜ್ಯಗಳಾಗಿರ್ತಕ್ಕಂತಹ ಜಬ್ಬಲ್ಪುರ, ಇಲ್ಲೈತೆ ನೋಡ ಜಬ್ಬಲ್ಪುರ, ನೆಕ್ಸ್ಟ್ ನಾಗ್ಪುರ, ಬಾಗೇಲ್ಖಂಡ ಮುಂತಾದವುಗಳನ್ನ ವಶಪಡಿಸ್ಕೊಳ್ತಾನ ಅಂತಂದು ಹೇಳ್ಬೋದು. ನೆಕ್ಸ್ಟ್ ಏನು ಬರ್ತೀವಿ ಅಂದ್ರೆ ಗಡಿ ರಾಜ್ಯಗಳ ಮೇಲೆ ಆಕ್ರಮಣ. ಗಡಿ ರಾಜ್ಯ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿ ಸಮುದ್ರನಿಂದ ಆಕ್ರಮಿಸಲ್ಪಟ್ಟ ಗಡಿಗಳಂದ್ರೆ ಗಡಿ ರಾಜ್ಯಗಳು ಇವನಿಂದ ಆಕ್ರಮಿಸಲ್ಪಟ್ಟು ಯಾವ್ಯಾವ ಅಂದ್ರೆ ಅಸ್ಸಾಮಿನ ಕಾಮರೂಪ, ಬಂಗಾಳದ ಸಮತಟ ಮತ್ತು ಪಂಜಾಬಿನ ಕರ್ತ್ರಿಪುರ ಅಂತಕ್ಕಂಥದ್ದನ್ನು ನೋಡ್ಬೋದು. ಕರ್ತ್ರಿಪುರ ಮತ್ತು ರೋಹಿಲ್ಖಂಡ ನೋಡ್ಕೋಬೋದು. ಈ ಥರ 4 ಪಾಯಿಂಟ್ ಅದಾವ ಇವನು. 4 ಪಾಯಿಂಟ್ ಅದಾವು. ನೆಕ್ಸ್ಟ್ ಏನು ಮಾಡ್ತಾನಂದ್ರವ ಈ ಎಲ್ಲ ವಿಜಯಗಳನ್ನ ಮತ್ತು ದಿಗ್ವಿಜಯಗಳನ್ನ ಗೆಲ್ತಾನ. ಈ ದಿಗ್ವಿಜಯಗಳ ನಂತರ ಏನು ಮಾಡ್ತಾನೆ ಅಂದರೆ ವಿಶ್ವ ಅಂದರೆ ಅಶ್ವಮೇಧ, ಸಾರಿ ಅಶ್ವಮೇಧ ಪರಾಕ್ರಮ ಎಂಬ ಬಿರುದು ಪಡಿತಾನೆ. ಎದಕ್ಕೆ ಮೊದಲ ಅಶ್ವಮೇಧ ಯಾಗವನ್ನು ಕೈಗೊಳ್ತಾನ. ಅಶ್ವಮೇಧ ಮೇಧ ಅಂತಕ್ಕಂಥ ಯಾವ್ದನ್ನು ಕೈಗೊಂಡು ಇವನು ಅಶ್ವಮೇಧ ಪರಾಕ್ರಮ, ಅಶ್ವಮೇಧ ಪರಾಕ್ರಮ ಅಂತಕ್ಕಂಥದ್ದು, ಪರಾಕ್ರಮ ಅಂತಕ್ಕಂಥದ್ದು ಬಿರುದನ್ನು ಪಡ್ಕೋತಾನ. ನೆಕ್ಸ್ಟ್ ಇವ ಏನು ಮಾಡ್ತಾನಂದ್ರೆ ನೋಡ್ರಿ, 8 ಚಿನ್ನದ ನಾಣ್ಯಗಳನ್ನು ಒಳಗೊಂಡಂತೆ 8 ಚಿನ್ನದ ನಾಣ್ಯಗಳು ಇರ್ತಾವೆ ಅಗಲ್ಗೆ ಇವನ ಕಡೆ. 8 ಟೈಪ್ ಚಿನ್ನದ ನಾಣ್ಯವನ್ನು ತಯಾರಿಸ್ತಾನೆ. ಮತ್ತು ಅದ್ರೊಳಗೆ ಒಂದು ಪ್ಲಸ್, ಮೊದಲು 7 ಇರ್ತಾವೆ, ನೆಕ್ಸ್ಟ್ 8 ಚಿನ್ನದ ನಾಣ್ಯ ಅಂದ್ರೆ ನಾಣ್ಯಗಳ ಪರಿಚಯ ಇವ್ನಿಗೆ ಗೊತ್ತಿರ್ತೈತಿ. ಕುದುರೆ ಮುಖವುಳ್ಳ ಚಿನ್ನದ ನಾಣ್ಯವನ್ನು ಜಾರಿಗೆ ತೊಗೊಂಬರ್ತಾನೆ. ನೆಕ್ಸ್ಟ್ ಆತನ ಸಾಮ್ರಾಜ್ಯವು ಎಲ್ಲೆಲ್ಲಿ ವಿಸ್ತಾರ ಆಗಿತ್ತಂತ ನೋಡ್ರಿ, ಇಂಪಾರ್ಟೆಂಟ್ ಐತಿ. ಇವನ ಸಾಮ್ರಾಜ್ಯ ಉತ್ತರದಲ್ಲಿ ಕಾಶ್ಮೀರ, ಉತ್ತರದಲ್ಲಿ ಕಾಶ್ಮೀರ, ಉತ್ತರದಲ್ಲಿ ಕಾಶ್ಮೀರ. ನೆಕ್ಸ್ಟ್ ತಮಿಳ್ನಾಡಿನಲ್ಲಿ, ದಕ್ಷಿಣದಲ್ಲಿ ತಮಿಳ್ನಾಡು, ದಕ್ಷಿಣದಲ್ಲಿ ತಮಿಳ್ನಾಡು, ದಕ್ಷಿಣದಲ್ಲಿ ತಮಿಳ್ನಾಡು ಟಿ ಅಂತ ಇಟ್ಕೋರಿ. ನೆಕ್ಸ್ಟು ಪೂರ್ವದಲ್ಲಿ ಬಂಗಾಳ, ಪಿ, ಪೂರ್ವದಲ್ಲಿ ಬಂಗಾಳ PB ಅಂತ ಇಟ್ಕೋರಿ. ನೆಕ್ಸ್ಟು ಪಶ್ಚಿಮದಲ್ಲಿ ಪಂಜಾಬ್, ಪಶ್ಚಿಮದಲ್ಲಿ ಇದನ್ನು ಪಿ ಅಂತ ಇಟ್ಕೋರಿ, ಪಿ ಅಂತ ಇಟ್ಕೋರಿ. ಪಶ್ಚಿಮದಲ್ಲಿ ಪಂಜಾಬ್ ಪಿ ಅಂತ ಇಟ್ಕೋರಿ. ಒಂದು ಇವನ ಸಿಂಪಲ್ ಕೋಡ್ ಏನಂದ್ರೆ UK ಅಂದರೆ UK ಅಂತಕ್ಕಂಥದ್ದು ಉತ್ತರದಲ್ಲಿ ಕಾಶ್ಮೀರ ಅಂತಕ್ಕಂಥದ್ದನ್ನು ಗೆಲ್ತಾನ. ಇವನ ಗಡಿ ರಾಜ್ಯ ಅಲ್ಲಿ ತನಕ ವಿಸ್ತರಣೆ ಆಗೈತಿ. ಮತ್ತು ಡಿ ಅಂತಕ್ಕಂಥ DT ಅಂತ ಇಟ್ಕೋರಿ. ದಕ್ಷಿಣದಲ್ಲಿ ತಮಿಳ್ನಾಡನ್ನು ಗೆಲ್ತಾನ. ಪೂರ್ವದಲ್ಲಿ ಬಂಗಾಳ ಅಂದ್ರೆ PB Bangala, ಪೂರ್ವದಲ್ಲಿ ಬಂಗಾಳ PB ಅಂತ ಇಟ್ಕೋರಿ. ನೆಕ್ಸ್ಟ್ ಪಶ್ಚಿಮದಲ್ಲಿ ಪಂಜಾಬ್ PP ಅಂತ ಇಟ್ಕೋರಿ. ಈ ಥರ ಒಂದು ಕೋಡ್ ಇಟ್ಕೊಂಡು ನೆಟ್ನಲ್ಲಿ ಇಟ್ಕೋರಿ, ಒಟ್ಟು ಅದನ್ನು ಹಾಕ್ರಿ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಯಾವುದಂದ್ರೆ ಈ ಸುವರ್ಣಯುಗ ಅಂತಕ್ಕಂಥದ್ದನ್ನು 10 ಮಾರ್ಕ್ಸಿಗೆ ಮಾಡ್ತಾರಂದ್ರೆ ಪಕ್ಕಾ ಇದಂತೂ ಭಾಳ ಇಂಪಾರ್ಟೆಂಟ್, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಫಿಕ್ಸ್ ಇದು. ಸೆಕೆಂಡ್ PU ಎಕ್ಸಾಮಿಗೆ ಇದು ಫಿಕ್ಸ್ ಐತಿ, ನೋಡ್ಕೊರಿ, ಪಕ್ಕಾ ಬರುತ್ತೆ. ಸೆಕೆಂಡ್ PU ಎಕ್ಸಾಮಿಗಂತೂ ಇದು ಪಕ್ಕಾ ಪಕ್ಕಾ ಫಿಕ್ಸ್ ಬರುತ್ತೆ. ಸುವರ್ಣಯುಗ ಸಮುದ್ರಗುಪ್ತರೊಳಗೆ ಸಮುದ್ರಗುಪ್ತನ ಕೇಳಿಲ್ಲ ಅಂದ್ರೆ 5 ಮಾರ್ಕ್ಸಿಗೆ ಕೇಳಿದ್ರೆ ಇದು 10 ಮಾರ್ಕ್ಸಿಗೆ ಪಕ್ಕಾ ಬರುತ್ತೆ, ನೋಡ್ಕೊರಿ, ಬಿಡಕ್ಕೆ ಹೋಗ್ಬೇಡ್ರಿ, ನೋಡ್ಕೊರಿ ಚಂದಾಗ. ವಿಡಿಯೋ ಫ್ಯೂಸ್ ಮಾಡಬೇಡ್ರಿ, ಕ್ಲಿಯರ್ ಕಟ್ಟಾಗಿ ನೋಡ್ಕೊರಿ, ನೋಟ್ಸ್ ಬರ್ಕೊಳ್ರಿ. ನಾ ಏನು ಎಲ್ಲಿದ್ದು ಹೇಳ್ತಿಲ್ಲ, ನಿಮ್ಮ ಸೆಕೆಂಡ್ PU ಬುಕ್ಕ ಇದು, ಏನು ನಿಮ್ಮ ಸೆಕೆಂಡ್ PU ಬುಕ್ಕನೇ ಇದು ನೋಡಿರಿ. ಹಿಂದೂ ಧರ್ಮದ ಪೂರ್ಣಸ್ಥಾನ ಅಂತಕ್ಕ. ಅದಕ್ಕೆ ಮೊದಲು ನಾವು ಇಲ್ಲಿ ನೋಡೋಣ ಬರ್ರಿ, ಯಾರ ಬಗ್ಗೆ ಅಂದ್ರೆ ಎರಡನೇ ಚಂದ್ರಗುಪ್ತನ ಬಗ್ಗೆ ನೋಡಬೇಕು. ಯಾಕಂದ್ರೆ ಸಮುದ್ರಗುಪ್ತ ನಂತರ ಬಂದವನು ಎರಡನೇ ಚಂದ್ರಗುಪ್ತ. ಇವು ನೋಡ್ಲಾರ ಹೋದ್ರೆ ಮತ್ತೆ ಇವ ಸಿಟ್ಟಾಕನ, ಮತ್ತೆ ಬಡದ್ರು ಬಡಿಬೋದು ಹುಡುಗ, ಹೇಳಕ್ಕೆ ಬರಲ್ಲ. ಅದಕ್ಕೆ ಎರಡನೇ ಚಂದ್ರಗುಪ್ತ ಇವ 375ರೊಳಗೆ ಅಧಿಕಾರಕ್ಕೆ ಬರ್ತಾನೆ. 375ರಿಂದ 415ಕ್ಕೆ ಅಧಿಕಾರಕ್ಕೆ ಬಂದು ಇವನ ಇಂದ್ರೆ ಇವ್ನು ಇಂಪಾರ್ಟೆಂಟ್ ಏನಿಲ್ಲ, ಇವ್ನು ಬಿಟ್ಬಿಡ್ರಿ. ಬೇಕಂದ್ರೆ ನೋಡ್ಕೋತೀನಿ ಅಂದ್ರೆ ನೋಡ್ಕೊರಿ. ಭಾಳ ಮಾಡಿ 2 ಮಾರ್ಕ್ಸಿಗೆ ಕೇಳ್ತಾರೆ ಇವ್ನ ಬಿರುದುಗಳು ಏನಂತ, ಇವ್ಗೆ ಏನು ಕರಿತಿದ್ರು, ಇವಂಗ ವಿಕ್ರಮಾದಿತ್ಯ ಅಂತ ಕರಿತಿದ್ರು, ಇವ್ನ ಬಿರುದು ವಿಕ್ರಮಾದಿತ್ಯ. ನೆಕ್ಸ್ಟು ಇವನ ಆಳ್ವಿಕೆಯಲ್ಲಿ ಯಾರು ಬರ್ತಂದ್ರೆ ಪಾಹಿಯಾನ. ಇಂಪಾರ್ಟೆಂಟ್ 2 ಮಾರ್ಕ್ಸಿಗೆ ಭಾಳ ಇಂಪಾರ್ಟೆಂಟ್ ಐತಿ, ನೋಡ್ಕೊರಿ.
2 ಮಾರ್ಕ್ಸಿಗೆ ಭಾಳ ಇಂಪಾರ್ಟೆಂಟು. ಪಾಹಿಯನ್ನ ಭೇಟಿ ಯಾವಾಗ ಆಕತ್ತಂದ್ರೆ 399, ಸಾಮಾನ್ಯ ಶಕ 399ರಲ್ಲಿ. ಇವ ಪಾಹಿಯನ್ನ ಯಾರಂದ್ರೆ ಒಬ್ಬ ಚೀನಿ ಯಾತ್ರಿಕ. ಇವ ಭಾರತಕ್ಕೆ, ಇವ ಎರಡನೇ ಚಂದ್ರಗುಪ್ತನ ಅಧಿಕಾರದಲ್ಲಿ ಬರ್ತಾನೆ ಭಾರತಕ್ಕೆ. ಯಾಕೆ ಬರ್ತಾನಂದ್ರೆ ಭಾರತದಲ್ಲಿರ್ತಕ್ಕಂತಹ ಬೌದ್ಧ ಧರ್ಮದ ತತ್ವವನ್ನು ತಿಳಿದುಕೊಳ್ಳಲಕ್ಕ, ಓದಲಕ್ಕ ಬರ್ತಾನಂತಂದು ಹೇಳ್ಬೋದು. ನೆಕ್ಸ್ಟ್ ಬರೋದ ನಿಮ್ಮ ಫೇವ್ರೆಟ್ ಟಾಪಿಕ್ ಅಂದ್ರೆ ಸುವರ್ಣಯುಗ, ಗುಪ್ತರ ಸುವರ್ಣಯುಗ. ಈ ಗುಪ್ತರ ಸುವರ್ಣಯುಗದಲ್ಲಿ ಒಂದನೇದೇ ಪಾಯಿಂಟ್ ಎಷ್ಟು ಪಾಯಿಂಟ್ ಅದ ಅಂದ್ರೆ 6 ಪಾಯಿಂಟ್ ಅದಾವೆ. ಒಂದು ಹಿಂದೂ ಧರ್ಮದ ಪುನಃಸ್ಥಾನ, ಶಿಕ್ಷಣ, ಸಾಹಿತ್ಯ. ನೆಕ್ಸ್ಟ್ ಬರೋದ ವಿಜ್ಞಾನ, ಯಾವ್ದು ಬರ್ತಾ ನೆಕ್ಸ್ಟ್ ಬರೋದ ವಿಜ್ಞಾನ, ನೆಕ್ಸ್ಟ್ ಬರೋದು ವಿಜ್ಞಾನ ಬರ್ತಾ, ಅದ್ರ ನೆಕ್ಸ್ಟ್ ಬರೋದು ಕಲೆ ಮತ್ತು ವಾಸ್ತುಶಿಲ್ಪ. ಈ 6 ಪಾಯಿಂಟ್ ಅಥವಾ 7 ಪಾಯಿಂಟ್ ಹಾಕಿ ನೀವು ಪೀಠಿಕೆ ಹಾಕಿ ಕರೆಕ್ಟ್ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ 10 ಮಾರ್ಕ್ಸ್ ಎಲ್ಲಿ ತೆಗೆದಿಲ್ಲ. ಆದ್ರೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕು ನೀವು. ಒಳಗಿಂದ ಕವಿಗಳ ಅವರ ಹೆಸರು, ಸಾಹಿತ್ಯ ಮತ್ತು ಅವರಲ್ಲಿ ವರಮಿಹಿರ ಬರ್ತಾನೆ, ಸುಶ್ರುತ ಬರ್ತಾರೆ, ಅವರು ಖಗೋಳಶಾಸ್ತ್ರಜ್ಞರು ಯಾರಂತ ಬರೀಬೇಕು, ಮತ್ತು ಪ್ರಸಿದ್ಧ ವಿಜ್ಞಾನಿ ಯಾರಂತ ಬರೀಬೇಕು. ನೆಕ್ಸ್ಟ್ ಸಾಹಿತ್ಯದೊಳಗೆ ಬಂದ್ರೆ ಪ್ರಾಚೀನ ಭಾರತದ ಕವಿ ಯಾರಂತ ಕೇಳ್ತಾನೆ 2 ಮಾರ್ಕ್ಸಿಗೆ. ಇದನ್ನೆಲ್ಲ ನೆಟ್ಟಾಗಿ ನೋಡ್ಕೊಂಡು ಚಲೋ ಅಂತಂಗೆ ಬರೀರಿ. ಇದನ್ನೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ, ಯಾಕಂದ್ರೆ ಇದು ಇಂಪಾರ್ಟೆಂಟ್ ಐತಿ, ನೀವು ನೋಡ್ಕೊಂತೀರ ಅಂತ ನಂಗೆ ಗೊತ್ತೈತಿ. ಬೇಕಂದ್ರೆ ಎಕ್ಸ್ಪ್ಲೇನ್ ಮಾಡ್ಕೊಂಡ್ರೆ ಕಮೆಂಟ್ ಮಾಡಿರಿ, ನೋಡೋಣ ಎಕ್ಸ್ಪ್ಲೇನ್ ಮಾಡ್ತೀನಿ.